ಪಾತ್ರೆ ಪಾತ್ರೆ. Hello guys, welcome back to my new vlog. ನಾನು ಇವತ್ತು ಮಾಡ್ತಿದ್ದೇನೆ ತಂದೂರಿ Black Pomfret ಮಾಡ್ತಿದ್ದೇನೆ. ಬ್ಲ್ಯಾಕ್ ಮಾಂಜಿ ತಂದೂರಿ ಮಾಡ್ತಿದ್ದೇನೆ ಇವತ್ತು ಸ್ಟೈಲಲ್ಲಿ. ನೋಡ್ತೇನೆ, ದೊಡ್ಡ ಬಿಗ್ ಸೈಜ್ ತಂದಿದ್ದೇನೆ ಬ- ತಂದೂರಿಯನ್ನು. ಇಷ್ಟು ಇಷ್ಟು ದೊಡ್ಡಿದೆ ನೋಡಿ. ಹಲೋ ಗೈಸ್, ನಾನು ಇವತ್ತು ಯೂಸ್ ಮಾಡ್ತಿದ್ದೇನೆ S R S fish fry masala ಮತ್ತು ಶುಂಠಿ ಬೆಳ್ಳುಳ್ಳಿ paste, chilli powder, pepper powder ಇದೆಯಲ್ಲ ಸ್ವಲ್ಪ ಇಷ್ಟು ಸಾಕು. ಕಾರ್ನ್ಫ್ಲೋರ್ ಇದೆಯಲ್ಲ ಅದು ಸ್ವಲ್ಪ ಹಾಕಿದರೆ ಸಾಕು. ಅರಶಿನ ಮತ್ತೊಂದು ಲಿಂಬು. ಚಲೋ ಆಯಿತು, ಮಿಕ್ಸ್ ಮಾಡಿ. ಉಪ್ಪು ಹಾಕಲಿಕ್ಕಿಲ್ಲ, ಉಪ್ಪು ಅದರಲ್ಲಿ ಇರುತ್ತೆ ಮಸಾಲದಲ್ಲಿ. ಹಾಗಾಯ್ಸ್, ಮಸಾಲೆ ಎಲ್ಲ ಹಾಕಿ ಆಯಿತು. ಇನ್ನು ಇದನ್ನೊಂದು ಫ್ರಿಜ್ಜಲ್ಲಿ ಒಂದು ಹಾಫ್ ಆನ್ ಅವರ್ ಮ್ಯಾಗ್ನೇಟ್ಸ್ ಮಾಡಲಿಕ್ಕೆ ಇಟ್ಟಿರ್ತೇನೆ. ಮಸಾಲೆ ಫುಲ್ ಆಗಿದೆ ನೋಡಿ. ಡೈರೆಕ್ಟ್ ಆಯಿತು, ಮ್ಯಾಗ್ನೇಷನ್ ಎಲ್ಲ ಆಗಿದೆ. ಇದನ್ನು ನಾನು ಡೈರೆಕ್ಟಾಗಿ ಇದಕ್ಕೆ ಹೇಗೆ ಇಡ್ತಿದ್ದೇನೆ, ಇದು ಡೈರೆಕ್ಟ್ ಇಡ್ತೀನಿ. ಮತ್ತು ಲಿಂಬು ಒಳಗೆ. ಓಕೆ, ಬೇವು ಸೊಪ್ಪು. ಬೇಳೆ. ಆಯಿತು, ಇದನ್ನು ಡೈರೆಕ್ಟ್ ನಾನು ಅಲ್ಲಿ ಸಿಗ್ತೇನೆ. ಹೊರಗೆ ಬೆಂಕಿ ಹಾಕಿದ್ದೇನೆ, ಹೊರಗೆ ಅಲ್ಲಿ ಸಿಗ್ತೇನೆ. ಆಯಿತು, ಬೆಂಕಿ ಹಾಕಿದ್ದೆ ಹಾಗೇ ಡೈರೆಕ್ಟ್ ಇಡುವ ಅಲ್ಲಿ ಡೈರೆಕ್ಟ್ ಇಟ್ಟಿದ್ದೇನೆ. ಡೈರೆಕ್ಟ್ ಇಟ್ಟರೆ ಆಯ್ತು. ಹೀಗೆ ಇಟ್ಟರಲ್ಲಿ ಬೆಂಕಿ ಮಾಡ್ತಾರೆ. ಬೇಕಾ ಬೇಕಾದರೆ ಸ್ವಲ್ಪ ಆಯಿಲ್ ಹಾಕಿದರೆ.
ಮಸಾಲೆ ಎಲ್ಲ ಫ್ರೀ ಆಗಿದೆ, ಬಾಯಲ್ಲಿ ಬೇಡ. Hello guys, finally black pomfret ರೆಡಿಯಾಗಿದೆ. ಅದನ್ನೆಲ್ಲ ಟೇಸ್ಟ್ ಮಾಡುವ ಹೇಗೆ ಆಗಿದೆ ಅಂತ ಬನ್ನಿ. ಅಬ್ಬಬ್ಬ, ತಗೊಳ್ಳಿ ನೀವು. ಹ್ಞೂ, ಸೂಪರ್ ಆಗಿದೆ. ಸ್ವಲ್ಪ ಸ್ಪೈಸ್ ಇದೆ, ಸೂಪರ್ ಆಗಿದೆ. ನೀವು ಮಾಡಿ ಮನೇಲಿ. Okay, bye bye. Next video ಮತ್ತೆ ಸಿಗ್ತೇನೆ. ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.